ಅನ್ಯಾಯ ಎಷ್ಟೇ ಬಲಿಷ್ಠವಾಗಿದ್ದರೂ ಸೋಲಲೇಬೇಕು. ಧರ್ಮ ಮತ್ತು ಸತ್ಯದ ಜಯವನ್ನೇ ದಸರಾ ಆಚರಣೆಗಳು ಬಿಂಬಿಸುತ್ತವೆ ಎಂದು ನಿವೃತ್ತ ಸೇನಾಧಿಕಾರಿ ಬಿಎಸ್ ರಾಜು ತಿಳಿಸಿದರು. ಶಿವಮೊಗ್ಗ ದಸರಾವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಹಬ್ಬಗಳ ಆಚರಣೆಯು ನಮ್ಮ ಸಂಸ್ಕೃತಿಯ ಜೀವಂತಿಕೆಗೆ ಸಾಕ್ಷಿಯಾಗಿದೆ. ಹಬ್ಬಗಳು ಸಂಸ್ಕೃತಿ, ಶಿಸ್ತು ಮತ್ತು ತ್ಯಾಗವನ್ನು ಕಲಿಸುತ್ತವೆ. ಹಬ್ಬಗಳಲ್ಲಿ ಮೌಲ್ಯ ಮತ್ತು ಶುಚಿತ್ವವನ್ನು ಕಾಪಾಡಿಕೊಳ್ಳಬೇಕು ಎಂದು ಅವರು ತಿಳಿಸಿದರು.
ಇದ್ದೀನಿ. ಇದಲ್ಲದೆ ಶಿವಮೊಗ್ಗದ ನಗರ ಪಾಲಿಕೆ ಸಿಬ್ಬಂದಿ ವರ್ಗ ಮತ್ತು ಎಲ್ಲ ಕಾರ್ಯಕರ್ತರು ಗೆ ನನ್ನ ವಿಶೇಷ ಅಭಿನಂದನೆಗಳು. ಯಾಕಂದರೆ ನೀವೆಲ್ಲರೂ ಕಷ್ಟಪಟ್ಟು ಈ ಸುಂದರವಾದ ದಸರಾ ಹಬ್ಬವನ್ನು ಆರ್ಗನೈಸ್ ಮಾಡಿದ್ದೀರ. ಈ ದಸರಾ ಹಬ್ಬದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನನ್ನ ದೇಶ ಸೇವೆಯನ್ನು ಗುರುತಿಸಿ ನನ್ನನ್ನು ಕರೆದು ಈ ಗೌರವ ಕೊಟ್ಟಿದ್ದಕ್ಕೆ ನಾನು ನಮ್ಮ ಶಿವಮೊಗ್ಗ ನಗರದ ಗೌರವಾನ್ವಿತ ಶಾಸಕರಾದ ಶ್ರೀ ಚನ್ನಬಸಪ್ಪ ಅವರಿಗೆ ಹಾರ್ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ನನ್ನನ್ನು ಈ ಉದ್ಘಾಟನೆಗೆ ಕರೆದು ನೀವು ನನ್ನನ್ನು ಆದರ ಮಾಡಿದಿರಿ. ಜೊತೆಗೆ ಇವತ್ತು ಲಕ್ಷಾಂತರ ಜನ ಸೈನಿಕರು ಸೇವೆಯಲ್ಲಿರೋರಿಗೆ ಮತ್ತು ನಿವೃತ್ತ ಸೇನೆಯವರಿಗೆ ಇವರೆಲ್ಲರಿಗೂ ತಮ್ಮ ಒಂದು ಗೌರವ ಕೊಟ್ಟಂಗೆ ನನ್ನ ವಿಚಾರ ಇದು. ಈ ದಸರಾ ಹಬ್ಬ ಯಶಸ್ವಿಯಾಗಿ ನಡೆಯಲು ಭಾಳ ಜನ ಕಷ್ಟಪಟ್ಟಿದ್ದಾರೆ. ಸರ್ಕಾರ, ಸಂಘಟಕ, ಬೇರೆ ಬೇರೆ ಅಸೋಸಿಯೇಷನ್ಸು, ಪೊಲೀಸು, ಸ್ವಚ್ಛತಾ ಸಿಬ್ಬಂದಿ ಎಲ್ಲರೂ ಶ್ರಮಿಸ್ತಿದ್ದಾರೆ. ಅವರೆಲ್ಲರಿಗೂ ನಾವು ಧನ್ಯವಾದ ಹೇಳಬೇಕು ಅಂತ ಹೇಳ್ತೇನೆ. ನಾವು ನಾಗರಿಕಗಾಗಿ ನಮ್ಮದೇನು ರೆಸ್ಪಾನ್ಸಿಬಿಲಿಟಿ ಇದೆ, ಈ ಹಬ್ಬದಲ್ಲಿ ನಾವು ಶಿಸ್ತು ಪಾಲಿಸಬೇಕು, ಭಾಳ ಇಂಪಾರ್ಟೆಂಟು. ಸಾರ್ವಜನಿಕ ಸ್ಥಳಗಳನ್ನು ಗೌರವಿಸಬೇಕು. ಪ್ಲಾಸ್ಟಿಕ್ ಬಳಕೆ ಇವೆಲ್ಲ ಏನು ಡರ್ಟಿ ಮಾಡ್ತೀವಿ ಈ ಥರ ನಾರ್ಮಲಿ ಇಂಥ ದೊಡ್ಡ ಫಂಕ್ಷನ್ ಆದಾಗ ಅದನ್ನು ಕಂಟ್ರೋಲ್ ಮಾಡೋದು ಭಾಳ ಇಂಪಾರ್ಟೆಂಟು. ಕಸವನ್ನು ಎಸೆಯಬೇಡದು. ಸ್ವಚ್ಛತೆಗೆ ಯಾವಾಗ ನಾವು ಕಾಪಾಡು ಮಾಡ್ಕೊಂಡು ಮಾಡ್ತೀವೋ ಆವಾಗ ದಸರಾ ಇನ್ನೂ ಸುಂದರವಾಗಕ್ಕೆ ಸಾಧ್ಯತೆ ಇದೆ. ನಾನು ಎಲ್ಲಿ ಹೋದಲ್ಲಿ ಹೇಳ್ತೀನಿ, ನಮ್ಮ ದೇಶ ಮುಂದೆ ಬರಬೇಕು ಅಂದರೆ ಸ್ವಚ್ಛತೆ ಭಾಳ ಇಂಪಾರ್ಟೆಂಟು. ಸಿಂಗಪೂರ್ ದೇಶದ ಪ್ರೈಮ್ ಮಿನಿಸ್ಟರ್ ಒಬ್ಬರು ಇದ್ದಾರೆ, ಲೀ ಕಾನ್ ಯು ಅಂತ. ಅವರು ನಲವತ್ತು ವರ್ಷ ಸಿಂಗಪೂರ್ದ ಪ್ರೈಮ್ ಮಿನಿಸ್ಟರ್ ಇದ್ದರು. ಅವ್ರು ಹೇಳ್ತಾ ಇದ್ರು, ಒಂದು ಭಾಷಣದಲ್ಲಿ ಕೇಳಿದ್ದೀನಿ, ಅವರು ಪ್ರೈಮ್ ಮಿನಿಸ್ಟರ್ ಆದಾಗ ಸಾವಿರ ನೂರಾರು ದೇಶಗಳನ್ನು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಾಗ ನಾವು ಏರ್ಪೋರ್ಟ್ನಾಗ ಇಳಿತೀವಿ. ಏರ್ಪೋರ್ಟ್ನಾಗ ಇಳಿದ ಮೇಲೆ ಫಸ್ಟ್ ಎಲ್ಲಿಗೆ ಹೋಗ್ತೀವಿ ನಾವು? ವಾಶ್ರೂಮ್ಗೆ ಹೋಗ್ತೀವಿ, ಟಾಯ್ಲೆಟ್.
ಅವ್ರು ಹೇಳ್ತಾ ಇದ್ರು, ನಾನು ಆ ದೇಶದ ಏರ್ಪೋರ್ಟ್ ಇಳಿದಾಗ ಟಾಯ್ಲೆಟ್ ನೋಡಿ ಈ ದೇಶ ಮುಂದೆ ಹತ್ತು ಇಪ್ಪತ್ತು ವರ್ಷದಲ್ಲಿ ಎಲ್ಲಿ ಹೋಗೋಕ್ಕೆ ಸಾಧ್ಯತೆ ಅಂತ ಮೊದಲೇ ಅವರನ್ನು ಡಿಸೈಡ್ ಮಾಡ್ತಾ ಇದ್ರು. ಸ್ವಚ್ಛತೆಗೆ ಸಿಂಗಪೂರ್ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತು. ಅದೇ ಥರ ನಮ್ಮದು ಈ ವಿಚಾರ ಚನ್ನಿಯವ್ರ ಜೊತೆಗೆ ನಿನ್ನೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ದೆ, ಸ್ವಚ್ಛತೆ ಬಗ್ಗೆ ನಾವು ಬಹಳ ಕಷ್ಟಪಡಬೇಕಾಗಿದೆ. ನಮ್ಮ ದೇಶದಲ್ಲಿ ಎಲ್ಲ ಇದೆ, ಟ್ಯಾಲೆಂಟ್ ಇದೆ, ನಾಲೆಜ್ ಇದೆ, ಟ್ರೆಡಿಷನ್ಸ್ ಇದೆ, ಸಂಸ್ಕೃತಿ ಇದೆ, ಎಲ್ಲ ಇದೆ. ಒಂದು ಐಟಮ್ ಉಳಿದಿದ್ದು ಮಾ ನಾವು ಮಾಡೋಕ್ಕೆ ಆಗ್ತಾ ಇರೋದು ಸ್ವಚ್ಛತೆ. ಇದ್ರ ಬಗ್ಗೆ ನಾವು ಎಲ್ಲರೂ ನಾವು ವಿಚಾರ ಮಾಡೋದು ಭಾಳ ಇಂಪಾರ್ಟೆಂಟು. ಜಾಸ್ತಿ ಟೈಮ್ ತಗೊಳ್ಳಲ್ಲ. ಈ ದಸರಾ ಹಬ್ಬ ಸ್ಥಳೀಯ ಕಲಾವಿದರಿಗೆ, ಶಿಲ್ಪಿಗಳಿಗೆ, ಹಸ್ತ ಕಲಾವಿದರಿಗೆ, ವ್ಯಾಪಾರಿಗಳಿಗೆ ಒಂದು ಒಂದು ಒಳ್ಳೆಯ ಅವಕಾಶ ಕೊಡುತ್ತದೆ. ಅವರು ತಮ್ಮ ಕಲೆ ಮತ್ತು ಪರಿಶ್ರಮ ತೋರಿಸುತ್ತಾರೆ. ಅವರಿಗೆ ಬೆಂಬಲ ನೀಡುವುದು ನಮ್ಮದು ಭಾಳ ಇಂಪಾರ್ಟೆಂಟ್ ಕರ್ತವ್ಯ. ಅವರ ಕೆಲಸ ಉಳಿದರೆ ನಮ್ಮ ಸಂಸ್ಕೃತಿಯೂ ಉಳಿಯುತ್ತದೆ ಎಂದು ನಂದು ಒಂದು ವಿಚಾರ. ನಿಜವಾದ ದಸರಾ ಅಂದರೆ ಏನು? ದಸರಾ ಹಬ್ಬಲ ಹಬ್ಬ ಕೇವಲ ಹೊರಗಡೆ ಆಚರಿಸದೆ ನಮ್ಮ ಒಳಗೇನೂ ಆಚರಿಸೋದು ಭಾಳ ಇಂಪಾರ್ಟೆಂಟು. ರಾವಣನಿಗೆ ಕೆಟ್ಟ ಗುಣಗಳು, ಕ್ರೋಧ, ದ್ವೇಷ, ಸ್ವಾರ್ಥ ಅವನ್ನೆಲ್ಲ ನಾವು ತೆಗೆದುಹಾಕಬೇಕು. ದುರ್ಗೆಯಂತೆ ನಮಗೆ ಧೈರ್ಯ, ದಯ, ಕರುಣೆಯನ್ನು ಬೆಳೆಸಿಕೊಳ್ಳಬೇಕು. ಈ ಮೂರು ಮಾತು ನಾನು ಈಗ ಹೇಳ್ತಿದ್ದೀನಿ, ಭಾಳ ಇಂಪಾರ್ಟೆಂಟು. ಸತ್ಯ, ಪ್ರಾಮಾಣಿಕತೆ, ಸೇವಾಭಾವ ಇವೇ ದಸರಾಜ ನಿಜವಾದ ದೀಪಗಳು. ಇನ್ನೊಂದು ಸತಿ ಹೇಳ್ತೀನಿ, ಸತ್ಯ, ಪ್ರಾಮಾಣಿಕತೆ, ಸೇವಾಭಾವ ಇವೇ ದಸರಾದ ನಿಜವಾದ ದೀಪಗಳು. ಕೊನೆಯಲ್ಲಿ ಈ ದಸರಾ ಹಬ್ಬ ಎಲ್ಲರಿಗೂ ಆರೋಗ್ಯ, ಸಮೃದ್ಧಿ, ಸಂತೋಷ ತರಲಿ. ನಮ್ಮ ಮಕ್ಕಳಿಗೆ, ಯುವಕರಿಗೆ ಪ್ರೇರಣೆಯೊಂದಿಗೆ ಬೆಳೆದು ನಮ್ಮ ನಗರ, ನಮ್ಮ ರಾಜ್ಯ, ನಮ್ಮ ದೇಶವನ್ನು ಮುಂದುವರಿಯಲಿಕ್ಕೆ ಶಕ್ತಿ ಕೊಡಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.